ಸ್ನೇಹಿತರೆ, ಎಲ್ಲರಿಗೂ ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ರೈತರೇ. ಅಂದರೆ ನಿನ್ನೆಯ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡುವುದಾದರೆ, ಟೊಮೆಟೊ ಬಂದು ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡೋದಾದರೆ, ಬಿಜಾಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ, ಅಂದರೆ ಒಂದು ಕೆ ಜಿವರೆಗೆ ಹೇಳಿದರೆ, ಬಿಜಾಪುರದಲ್ಲಿ ಒಂದು ಕೆ ಜಿಗೆ ಎರಡರಿಂದ ಏಳು ರೂಪಾಯಿ. ಹಾಗೆ ಚಿಕ್ಕಮಗಳೂರಲ್ಲಿ ಒಂದು ಕೆ ಜಿ ಟೊಮೆಟೊ ಬೆಲೆ ನಾಲ್ಕು ರೂಪಾಯಿದಿಂದ ಹತ್ತು ರೂಪಾಯಿವರೆಗೆ ಇದೆ. ಹಾಗೆ ಬದಾಮಿಯಲ್ಲಿ ಕೂಡ ಎಂಟರಿಂದ ಹತ್ತು ರೂಪಾಯಿವರೆಗೆ ಒಂದು ಕೆ ಜಿ ಟೊಮೆಟೊ ಬೆಲೆ ಇದೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ ಒಂದು ಕೆ ಜಿಯ ಟೊಮೆಟೊ ಬೆಲೆ ಆರರಿಂದ ಎಂಟು ರೂಪಾಯಿ. ಧಾರವಾಡದಲ್ಲಿ ಕೂಡ ಎಂಟರಿಂದ ಹನ್ನೆರಡು ರೂಪಾಯಿವರೆಗೆ ಇದೆ ಒಂದು ಕೆ ಜಿಗೆ. ಹಾಗೆ ಹುಬ್ಬಳ್ಳಿಯಲ್ಲಿ ಒಂದು ಕೆ ಜಿ ಟೊಮೆಟೊಗೆ ಆರರಿಂದ ಹತ್ತು ರೂಪಾಯಿವರೆಗೆ ಇದೆ, ಆರು ರೂಪಾಯಿದಿಂದ ಹತ್ತು ರೂಪಾಯಿವರೆಗೆ ಇದೆ. ಹಾಗೆ ಬೆಳಗಾವಿನಲ್ಲಿ ಆರು ರೂಪಾಯಿದಿಂದ ಎಂಟು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಬಂದು ರಾಯಚೂರು. ರಾಯಚೂರದಲ್ಲಿ ಒಂದು ಕೆ ಜಿ ಟೊಮೆಟೊಗೆ ಎಂಟರಿಂದ ಹನ್ನೆರಡು ರೂಪಾಯಿಯು. ಹಾಗೆ ನೆಲಮಂಗಲದಲ್ಲಿ ನಾಲ್ಕರಿಂದ ಹದಿಮೂರು ರೂಪಾಯಿವರೆಗೆ ಇದೆ. ದಾವಣಗೆರೆಯಲ್ಲಿ ಐದರಿಂದ ಹನ್ನೆರಡು ರೂಪಾಯಿವರೆಗೆ ಒಂದು ಕೆ ಜಿ ಟೊಮೆಟೊ ಬೆಲೆ ಇದೆ. ಹಾಗೆ ಜಮಖಂಡಿಯಲ್ಲಿ ಕೂಡ ಒಂದು ಕೆ ಜಿ ಟೊಮೆಟೊಗೆ ಮೂರರಿಂದ ಆರು ರೂಪಾಯಿ. ಹಾಗೆ ಲಕ್ಷ್ಮೇಶ್ವರದಲ್ಲಿ ಬಂದು ಒಂದು ಕೆ ಜಿ ಟೊಮೆಟೊ ಬೆಲೆ ಮೂರರಿಂದ ಒಂಬತ್ತು ರೂಪಾಯಿ. ರಾಣಿಬೆನ್ನೂರದಲ್ಲಿ ಮೂರರಿಂದ ಹತ್ತು ರೂಪಾಯಿ. ಗುಲ್ಬರ್ಗಾದಲ್ಲಿ ಆರರಿಂದ ಹತ್ತು ರೂಪಾಯಿವರೆಗೆ. ಚಿತ್ರದುರ್ಗದಲ್ಲಿ ಎರಡರಿಂದ ಏಳು ರೂಪಾಯಿವರೆಗೆ ಒಂದು ಕೆ ಜಿಯ ಟೊಮೆಟೊ ಬೆಲೆ ಇದೆ. ಇದು ಇಂದಿನ ಟೊಮೆಟೊ ಮಾರುಕಟ್ಟೆ ಬೆಲೆ ಆಗಿದೆ ವೀಕ್ಷಕರೇ.